ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಸಂಗಾತಿಯ ಒಂದು ಕೆರಿಯರ್ ಲೈಫ್ ಹೇಗಿರ್ತದೆ, ನಿಮ್ಮ ಒಂದು ಸಂಗಾತಿ ನೀವು ಮದುವೆ ಆಗುವಂಥ ಒಂದು ಹುಡುಗ ಅಥವಾ ಹುಡುಗಿಯ ವೃತ್ತಿ ಜೀವನ ಯಾವ ಥರ ಇರ್ತದೆ, ಯಾವುದೊಂದು ಕೆಲಸದಲ್ಲಿ ಇರ್ತಾರೆ, ಯಾವುದು ಯಾವುದೇ ಒಂದು ಜಾಬಲ್ಲಿ ಇರ್ತಾರೆ, ನೌಕರಲ್ಲಿ ಇರ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದು ಸಾಮಾನ್ಯವಾಗಿ ನಿಮಗೆ ಕ್ಯೂರಿಯಾಸಿಟಿ ಇದ್ದೇ ಇರ್ತದೆ. ಇಬ್ಬರಿಗೆ ಜಾಬಲ್ಲಿದ್ದಾಗ ನಿಮ್ಮ ನಿಮ್ಮ ಒಂದು ನೀವು ಮದುವೆ ಆಗುವ ಒಂದು ಹೆಂಡತಿ ಅಥವಾ ಗಂಡನ ಒಂದು ಕೆರಿಯರ್, ಅವರ ಒಂದು ಜಾಬ್ ಹೇಗಿರ್ತದೆ ಅಂತ ಒಂದು ಕುತೂಹಲ ಕುತೂಹಲ ಇರ್ತದೆ. ಈ ವಿಡಿಯೋದಲ್ಲಿ ನಿಮಗೆ ಡೀಪಾಗಿ ಸ್ಟಡಿ ಮಾಡಿದ್ರೆ ನಿಮಗೆ ನಿಮ್ಮ ಕುಂಡಲಿಯಲ್ಲಿ ಕೂಡ ನೀವು ನೋಡ್ಕೊಳ್ಬೋದು ನಿಮ್ಮ ಸಂಗಾತಿ ಯಾವ ಥರ ಯಾವ ಥರ ಒಂದು ಜಾಬ್ ಇರ್ತಾರಂತ. ಇದರಲ್ಲಿ ಇಲ್ಲಿ ಕೊಟ್ಟಿದ್ದಾನೆ ಈ ಕಡೆ ರೈಟಲ್ಲಿ, ಇಲ್ಲಿ ಲಗ್ನ ಅಂತ ಹೇಳಿದ್ರೆ ನೀವು, ಹತ್ತನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ವೃತ್ತಿ. ಇದೀಗ ಉದಾಹರಣೆಗೆ ನಾವು ಇದನ್ನು ಲಗ್ನ ಅಂತ ತಿಳ್ಕೊಳ್ಳೋಣ, ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಯಾವ ಲಗ್ನ ಆಗುತ್ತೆ? ವೃಶ್ಚಿಕ ಲಗ್ನ ಆಗುತ್ತೆ. ಲಗ್ನ ಅಂದರೆ ಒಂದನೇ ಮನೆ, ಲಗ್ನದಿಂದ ಹತ್ತನೇ ಮನೆ ಅಂದರೆ ನಿಮ್ಮ ಒಂದು ವೃತ್ತಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಲಗ್ನದಿಂದ ಹತ್ತನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ವೃತ್ತಿ. ಲಗ್ನ ಅಂತ ಹೇಳಿದ್ರೆ ನೀವು ನಿಮ್ಮ ಲಗ್ನದಿಂದ ಹತ್ತನೇ ಮನೆ ಅಂತ ಹೇಳಿದ್ರೆ ನೀವು ಕೆಲಸ ಮಾಡುವಂಥ ಒಂದು ವೃತ್ತಿಯ ಬಗ್ಗೆ ನೋಡೋದಾದರೆ ಹತ್ತನೇ ಮನೆ. ನೆಕ್ಸ್ಟ್ ಏಳನೇ ಮನೆ ಅಂದರೆ ನಿಮ್ಮ ಸಂಗಾತಿ. ಏಳರಿಂದ ಹತ್ತನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಸಂಗಾತಿಯ ವೃತ್ತಿ. ಇಲ್ಲಿ ಲಗ್ನದಿಂದ ಏಳನೇ ಮನೆ ಅಂದರೆ ನಿಮ್ಮ ಸಂಗಾತಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಲಗ್ನ ಅಂತ ಹೇಳಿದ್ರೆ ನೀವು, ನಿಮ್ಮ ಸಂಗಾತಿ ಅಂತ ಹೇಳಿದ್ರೆ ಏಳನೇ ಮನೆ. ಇಲ್ಲಿ ನೀವೀಗ ನಿಮ್ಮ ಸಂಗಾತಿಯ ವೃತ್ತಿ ಬಗ್ಗೆ ತಿಳ್ಕೊಬೇಕಾದ್ರೆ ಇಲ್ಲಿಂದ ಕೌಂಟ್ ಮಾಡಬೇಕು. ಏಳನೇ ಏಳನೇ ಮನೆಯಿಂದ ಏಳನೇ ಮನೆಯಿಂದ ಹತ್ತನೇ ಮನೆ ಅಂದರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಏಳನೇ ಮನೆಯಿಂದ ಹತ್ತನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ಸಂಗಾತಿಯ ಒಂದು ವೃತ್ತಿ. ಲಗ್ನದ ಏಳನೇ ಮನೆ ಅಂತ ಲಗ್ನದಿಂದ ಹತ್ತನೇ ಮನೆ ಅಂತ ಹೇಳಿದ್ರೆ ನಿಮ್ಮ ವೃತ್ತಿ. ಏಳನೇ ಮನೆಯಿಂದ ಹತ್ತನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಸಂಗಾತಿಯ ವೃತ್ತಿ. ಏಳನೇ ಮನೆಯಿಂದ ಹತ್ತನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಲಗ್ನದಿಂದ ನಾಲ್ಕನೇ ಮನೆ ಆಗುತ್ತೆ. ಲಗ್ನದ ನಾಲ್ಕನೇ ಮನೆ ಏಳನೇ ಮನೆಯಿಂದ ಹತ್ತನೇ ಮನೆ. ಇದು ನಿಮ್ಮ ಸಂಗಾತಿಯ ವೃತ್ತಿ ಬಗ್ಗೆ ನೋಡುವಂಥ ಒಂದು ಪದ್ಧತಿ. ನೀವು ನಿಮ್ಮ ಸಂಗಾತಿಯ ವೃತ್ತಿ ಬಗ್ಗೆ ನೋಡಬೇಕಾದ್ರೆ ಹತ್ತನೇ ಮನೆಯನ್ನು ಚೆಕ್ ಮಾಡಬೇಕು. ಈ ಹತ್ತನೇ ಮನೆ ಏಳನೇ ಮನೆಯಿಂದ ಹತ್ತನೇ ಮನೆ ನಾಲ್ಕನೇ ಮನೆ, ಲಗ್ನದಿಂದ ನಾಲ್ಕನೇ ಮನೆ ಚೆಕ್ ಮಾಡಬೇಕು. ಉದಾಹರಣೆಗೆ ನಾನು ಇವತ್ತು ನೋಡೋಣ. ಉದಾಹರಣೆಗೆ ನಿಮ್ಮ ಲಗ್ನದ ನಾಲ್ಕನೇ ಮನೆಯಲ್ಲಿ ಏನಾದರೂ ಏಳನೇ ಮನೆಯಿಂದ ಹತ್ತು ಮನೆ ರವಿ ಇದ್ದರೆ ನಿಮ್ಮ ಸಂಗಾತಿ ಸರ್ಕಾರಿ ವೃತ್ತಿಯಲ್ಲಿರುವಂಥ ಚಾನ್ಸ್ ಇರ್ತದೆ, ಮತ್ತು ತುಂಬ ಒಂದು ನಾಯಕತ್ವ ಬಯಸುವಂಥ ಹುದ್ದೆಯಲ್ಲಿರುವಂಥ ಚಾನ್ಸ್ ಇರ್ತದೆ. ಆಮೇಲೆ ಇಲ್ಲಿ ನಾಲ್ಕನೇ ಮನೆಯಲ್ಲಿ ಏನಾದರೂ ಚಂದ್ರ ಇದ್ದರೆ ನಿಮ್ಮ ಒಂದು ಸಂಗಾತಿ ನರ್ಸ್ ಆಗಿರ್ಬೋದು, ಕೇರ್ ಸರ್ವಿಸ್ ರಿಲೇಟೆಡ್ ಆಗಿರ್ಬೋದು, ಕೇರಿಂಗ್ ರಿಲೇಟೆಡ್ ಆಗಿರ್ಬೋದು, ಡಾಕ್ಟ್ರ್ ಆಗಿರ್ಬೋದು, ಈ ಥರ ಟೂರಿಸಮ್ ಆಗಿರ್ಬೋದು, ಟ್ರಾ ಟ್ರಾವೆಲ್ಸ್ ಆಗಿರ್ಬೋದು. ನಾಲ್ಕನೇ ಮನೇಲಿ ಏನಾದರೂ ಮಂಗಳ ಇದ್ದರೆ ನಿಮ್ಮ ಸಂಗಾತಿ ಪೊಲೀಸ್ ಕೆಲಸದಲ್ಲಿರ್ಬೋದು, ಅಥವಾ ಮಿಲಿಟರಿ ಕೆಲಸದಲ್ಲಿರ್ಬೋದು, ಸೆಕ್ಯೂರಿಟಿ ಆಗಿರ್ಬೋದು, ಇಂಜಿ ಇಂಜಿನಿಯರಿಂಗ್ ಆಗ್ಬೋದು, ಡಾಕ್ಟ್ರ್ ಆಗಿರ್ಬೋದು, ಸರ್ಜನ್ ಆಗಿರ್ಬೋದು ಮಂಗಳ ಇದ್ದರೆ.
ನಾಲ್ಕನೇ ಮನೇಲಿ ಏನಾದರೂ ಬುಧ ಇದ್ದರೆ ನಿಮ್ಮ ಒಂದು ಸಂಗಾತಿ ಕಂಪ್ಯೂಟರ್ ಪ್ರೋಗ್ರಾಮ್ ಆಗಿರೋ ಆಗಿರ್ಬೋದು, ಪ್ರೋಗ್ರಾಮಿಂಗ್ ಮಾಡ್ತಾಯಿರ್ಬೋದು, ಟೆಕ್ನಿಕಲ್ ಫೀಲ್ಡಲ್ಲಿ ಇರ್ಬೋದು, ಅಥವಾ ಕ್ಯಾಲ್ಕುಲೇಷನ್ ಫೀಲ್ಡಲ್ಲಿರ್ಬೋದು, ಕಂಪ್ಯೂಟರ್ ರಿಲೇಟೆಡ್ ಆಗಿರ್ಬೋದು, ಅಥವಾ ಇಂಜಿನಿಯರಿಂಗ್ ಕೂಡ ಆಗ್ಬೋದು, ಟೆಕ್ನಿಕಲ್ ಫೀಲ್ಡಲ್ಲಿ ಕೂಡ ಆಗಿರ್ಬೋದು. ನಂತರ ಏನಾದರೂ ಇಲ್ಲಿ ಏನಾದರೂ ಗುರು ಇದ್ದರೆ, ಲಗ್ನ ನಾಲ್ಕನೇ ಮನೆಯಲ್ಲಿ ಅಥವಾ ಏಳನೇ ಮನೆಯಿಂದ ಹತ್ತನೇ ಮನೆಯಲ್ಲಿ ಏನಾದರೂ ಗುರು ಇದ್ದರೆ ನಿಮ್ಮ ಸಂಗಾತಿ ಟೀಚರ್ ಆಗಿರ್ಬೋದು, ಬ್ಯಾಂಕಿಂಗಲ್ಲಿ ಇರ್ಬೋದು, ಅಥವಾ ಧರ್ಮ ಧಾರ್ಮಿಕತೆ ಧರ್ಮದ ಬಗ್ಗೆ ಇರುವಂಥ ಒಂದು ಜಾಬಲ್ಲಿರ್ಬೋದು, ಈ ಥರ ಸ್ಪಿರಿಚುವಲ್ ಫೀಲ್ಡಲ್ಲಿರ್ಬೋದು, ಯೋಗ ಟೀಚರ್ ಆಗಿರ್ಬೋದು ನಿಮ್ಮ ಸಂಗಾತಿ. ಲಗ್ನದ ನಾಲ್ಕನೇ ಮನೆಯಲ್ಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಸಂಗಾತಿ ಆರ್ಟಿಸ್ಟಿಕ್ ಫೀಲ್ಡಲ್ಲಿರ್ಬೋದು, ಸಿನಿಮಾ ಇದರಲ್ಲಿ ಇರ್ಬೋದು, ಈ ಅಲಂಕಾರಿಕ ಸಾಮಗ್ರಿಗಳಂತಾರಲ್ಲ ಅದನ್ನು ಮಾರಾಟ ಮಾಡಿರ್ಬೋದು, ಕಲೆಯಲ್ಲಿರ್ಬೋದು, ಏನಾದರೂ ಕ್ರಿಯೇಟಿವಿಟಿ ಫೀಲ್ಡಲ್ಲಿರ್ಬೋದು, ಕ್ರಿಯೇಟಿವಿಟಿ ಆರ್ಟಿ ಆರ್ಟ್ ಕ್ರಿಯೇಟಿವಿಟಿ ಇದರಲ್ಲಿ ಕೂಡ ಇರ್ಬೋದು. ಇಲ್ಲಿ ನಾಲ್ಕನೇ ಮನೇಲಿ ಏನಾದರೂ ಶನಿ ಇದ್ದರೆ ನಿಮ್ಮ ಸಂಗಾತಿ ತುಂಬ ಒಂದು ಸ್ಟ್ರಿಕ್ಟ್ ಇರ್ತಾರೆ, ಕೆಲಸದಲ್ಲಿ ತುಂಬ ಸ್ಟ್ರಿಕ್ಟ್ ಇರ್ತಾರೆ. ನಿಮ್ಮ ಸಂಗಾತಿ ಇಂಜಿನಿಯರ್ ಇಂಜಿನಿಯರಿಂಗ್ ಆಗುವ ಚಾನ್ಸ್ ಇರ್ತದೆ. Engineering, lathe work, machinery work ಈ ಥರ ಒಂದು ಫೀಲ್ಡಲ್ಲಿರುವಂಥ ಚಾನ್ಸ್ ಇರ್ತದೆ. ಹಾರ್ಡ್ ವರ್ಕ್ ಮಾಡ್ತಾರೆ ನಿಮ್ಮ ಸಂಗಾತಿ ನಾ ನಾಲ್ಕನೇ ಮನೆಯಲ್ಲಿ ಶನಿ ಇದ್ದರೆ. ಆಮೇಲೆ ನೆಕ್ಸ್ಟ್ ಬರೋದು ರಾಹು ಮತ್ತು ಕೇತು. ರಾಹು ಇದ್ದರೆ ಅವರು ತುಂಬ ಕಂಪ್ಯೂಟರ್ ಪ್ರೋಗ್ರಾಮ್ ಪ್ರೋಗ್ರಾಮಿಂಗ್ ಆಗ್ಬೋದು, ಅಥವಾ ಅವ್ರು ಮಾಡುವಂಥ ಕೆಲಸ ಬಗ್ಗೆ ನಿಮಗೆ ಮಾಹಿತಿ ಇಲ್ಲದೇ ಇರುವಂಥ ಚಾನ್ಸ್ ಇರ್ತದೆ ನಾಲ್ಕನೇ ಮನೇಲಿ ಮಂಗ ಇದು ರಾಹು ಇದ್ದರೆ. ಕೇತು ಇದ್ದರೂ ಕೂಡ ಹಾಗೆಯೇ ನಿಮ್ಮ ಸಂಗಾತಿಯ ವೃತ್ತಿ ಬಗ್ಗೆ ನಿಮಗೆ ಗೊತ್ತಿರಲ್ಲ, ರಾ ಸೀಕ್ರೆಟಾಗಿ ಇಟ್ಟಿರ್ತಾರೆ ಅಂತ ಹೇಳ್ಬೋದು. ಸೀಕ್ರೆಟ್ ಏಜೆನ್ಸಿ ಆಗಿರ್ಬೋದು, ಪತ್ತೆದಾರಿ ಮಾಡ್ಬೋದು. ಇದು ಲಗ್ನದ ನಾಲ್ಕನೇ ಮನೆ ಅಂದರೆ ಏಳನೇ ಮನೆಗೆ ಹತ್ತನೇ ಮನೆ ಆಗುತ್ತೆ ನಿಮ್ಮ ಸಂಗಾತಿಯ ವೃತ್ತಿ ಬಗ್ಗೆ ನೋಡೋಂಥ ಒಂದು ವಿಡಿಯೋ. ನೆಕ್ಸ್ಟ್ ಇದರಲ್ಲೂ ಕೂಡ ಇನ್ನೊಂದು ಇನ್ನೊಂದು ಬಗ್ಗೆಯಲ್ಲಿ ನೀವು ನೋಡ್ಬೋದು. ಇದು ಗ್ರಹಗಳ ಪ್ರಕಾರ ಇಲ್ಲಿರುವಂಥ ಒಂದು ನ ಇಲ್ಲಿ ಇಲ್ಲಿ ನಾಲ್ಕನೇ ಮನೆ ಅಧಿಪತಿ ಎಲ್ಲಿದ್ದಾನೆ ಅಂತ ತಿಳ್ಕೊಂಡದ್ರ ಬಗ್ಗೆ ನೀವು ಪ್ರಿಡಿಕ್ಷನ್ ಮಾಡ್ಬೋದು. ನಾನು ಸಿಂಪಲಾಗಿ ಹೇಳ್ತಾ ಹೋಗ್ತೇನೆ. ಲಗ್ನದ ನಾಲ್ಕನೇ ಮನೆ ಅಂತ ಹೇಳಿದ್ರೆ ಏಳನೇ ಮನೆಯಿಂದ ಹತ್ತನೇ ಮನೆ. ಇಲ್ಲಿ ನಾಲ್ಕನೇ ಮನೆ ನಾಲ್ಕನೇ ಮನೆ ಅಧಿಪತಿ ಲಗ್ನದಲ್ಲಿದ್ದರೆ ಅವರು ಸ್ವಂತ ಉದ್ಯೋಗ ಮಾಡುವಂಥ ಚಾನ್ಸ್ ಇರ್ತದೆ. ನಾಲ್ಕನೇ ಅಧಿಪತಿ ಎರಡನೇಲ್ಲಿದ್ದರೆ ಅವರು ಈ ಹಣಕಾಸಿನ ವಿಷಯದಲ್ಲಿ ಅಥವಾ ಕಮ್ಯುನಿಕೇಷನ್ ಫೀಲ್ಡಲ್ಲಿ ಕೆಲಸ ಮಾಡುವಂಥ ಒಂದು ಸಾಧ್ಯತೆ ಇರ್ತದೆ. ನಾಲ್ಕನೇ ಅಧಿಪತಿ ಮೂರನೇ ಮನೇಲಿದ್ದರೆ ತುಂಬ ಎಫರ್ಟ್ ಹಾಕಿ ಕೆಲಸ ಮಾಡುವಂಥ ಒಂದು ಸಾಧ್ಯತೆ ಇರ್ತದೆ. ಕಮ್ಯುನಿಕೇಷನ್ ಫೀಲ್ಡಲ್ಲಿರ್ಬೋದು, ಕಾಲ್ ಸೆಂಟ್ರಲ್ಲಿರ್ಬೋದು. ನಾಲ್ಕನೇ ಮನೆ ಅಧಿಪತಿ ನಾಲ್ಕನೇಲಿದ್ದರೆ ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡ್ಬೋದು, ರಿಯಲ್ ಎಸ್ಟೇಟಲ್ಲಿರ್ಬೋದು, ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡುವಂಥ ಸಾಧ್ಯತೆ ಇರ್ತದೆ. ನಾಲ್ಕನೇ ಮನೆ ಅಧಿಪತಿ ಐದನೇ ಮನೇಲಿದ್ದರೆ ಎಜುಕೇಷನ್ ಫೀಲ್ಡಲ್ಲಿ ಇರ್ಬೋದು, ಎಂಟರ್ ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ಇರ್ಬೋದು, ಯೂಟ್ಯೂಬ ಯೂಟ್ಯೂಬರ್ ಆಗಿರ್ಬೋದು, ಫೇಸ್ಬುಕ್ ಇನ್ಫ್ಲುಯೆನ್ಸರ್ ಆಗಿರ್ಬೋದು. ನಾಲ್ಕನೇ ಮನೆ ಅಧಿಪತಿ ಏನಾದರೂ ಆರನೇ ಮನೇಲಿದ್ದರೆ ಕೆಲಸ ಸ್ವಲ್ಪ ಸ್ಟ್ರಗಲ್ ಆಗ್ಬೋದು ಇವರಿಗೆ. ಕೆಲಸ ತುಂಬ ಸರ್ವಿಸ್ ಫೀಲ್ಡಲ್ಲಿರ್ಬೋದು, ಸೇವಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೋದು, ಬಟ್ ಕೆಲಸದಲ್ಲಿ ಸ್ಟ್ರಗಲ್ ಇರ್ತದೆ. ನಾಲ್ಕನೇ ಮನೆ ಅಧಿಪತಿ ಅದು ಏನಾದರೂ ಏಳನೇ ಮನೇಲಿದ್ದರೆ ಮದುವೆ ನಂತರ ಅವರಿಗೆ ಜಾಬ್ ಸಿಗುವಂಥ ಚಾನ್ಸ್ ಇರ್ತದೆ. ಸೋಷಿಯಲ್ ಆಗಿ ಸೋಷಿಯಲ್ ವರ್ಕರ್ ಆಗಿರ್ಬೋದು, ಸೋಷಿಯಲ್ ಫೀಲ್ಡಲ್ಲಿ ಕೆಲಸ ಮಾಡ್ಬೋದು, ಸಮಾಜದಲ್ಲಿ ಬೇರೆ ಹೊತ್ತು ಕೆಲಸ ಮಾಡುವಂಥ ಸಾಧ್ಯತೆ ಇರ್ತದೆ. ನಾಲ್ಕನೇ ಮನೆ ಅಧಿಪತಿ ಏನಾದರೂ ಎಂಟನೇ ಮನೆಗೆ ಬಂದಾಗ ಕೆಲಸದಲ್ಲೇ ಸ್ಟ್ರಗಲ್ ಆಗ್ತದೆ.
ತುಂಬ ಕೆಲಸ ಕಷ್ಟಕರ ಕೆಲಸ ಇರ್ತದೆ ಇವರಿಗೆ. ನಾಲ್ಕನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಬಂದಾಗ ಟೀಚರ್ ಆಗಿರ್ಬೋದು, ಲೆಕ್ಚರ್ ಆಗಿರ್ಬೋದು, ಹೈಯರ್ ಎಜುಕೇಷನ್ ಮಾಡಿ ಜಾಬ್ ಪಡಿಬೋದು, ಸ್ಪಿರಿಚುವಲ್ ಫೀಲ್ಡ್ ಇರ್ಬೋದು, ಧರ್ಮ ಧಾರ್ಮಿಕತೆ ಬಗ್ಗೆ ಕೆಲಸ ಮಾಡ್ಬೋದು. ನಾಲ್ಕನೇ ಮನೆ ಅಧಿಪತಿ ಹತ್ತನೇ ಮನೆಯಲ್ಲಿ ಬಂದಾಗ ಗೌರ್ಮೆಂಟ್ ಫೀಲ್ಡಲ್ಲಿ ಕೆಲಸ ಮಾಡ್ಬೋದು. ತುಂಬ ಜನಪ್ರಿಯ ಆಗಿರ್ತಾರೆ, ಕೆಲಸ ಮಾಡೋ ಸ್ಥಳದಲ್ಲಿ ತುಂಬ ಜನಪ್ರಿಯ ಆಗಿರ್ತಾರೆ, ತುಂಬ ಟಾಪಲ್ಲಿ ಹುದ್ದೆಯಲ್ಲಿ ತುಂಬ ಟಾಪಲ್ಲಿ ಹೋಗ್ತಾರೆ ಇವರು. ಆಮೇಲೆ ನಾಲ್ಕನೇ ಮನೆ ಅಧಿಪತಿ ಏನಾದರೂ ಹನ್ನೊಂದನೇ ಮನೆಗೆ ಬಂದಾಗ ಏನಾದರೂ ಬಿಸ್ನೆಸ್ಸಲ್ಲಿ ಫೀಲ್ಡಲ್ಲಿ ಕೆಲಸ ಮಾಡ್ಬೋದು, ಮಾರ್ಕೆಟಿಂಗಲ್ಲಿ ಕೆಲಸ ಮಾಡ್ಬೋದು, ತುಂಬ ಲಾಭಕರವಾದ ಕೆಲಸ ಮಾಡ್ತಾರೆ ಇವರು. ನಾಲ್ಕನೇ ಮನೆ ಅಧಿಪತಿ ಹನ್ನೆರಡನೇ ಮನೆಗೆ ಬಂದಾಗ ಕೆಲಸ ಇಲ್ಲ ಇಲ್ಲದೇ ಇರೋಂಥ ಚಾನ್ಸ್ ಇರ್ತದೆ, ದೂರ ದೂರ ಕೆಲಸ ಮಾಡ್ಬೋದು, ಕೆಲಸದಲ್ಲಿ ತುಂಬ ಸ್ಟ್ರಗಲ್ ಇರ್ತದೆ, ದೂರ ವಿದೇಶದಲ್ಲಿ ಕೆಲಸ ಮಾಡುವಂಥ ಚಾನ್ಸ್ ಇರ್ತದೆ. ಇದು ನಿಮ್ಮ ಸಂಗಾತಿಯ ಒಂದು ವೃತ್ತಿಯ ಬಗ್ಗೆ ಒಂದು ಡೀಟೇಲ್ ಆಗಿರೋಂಥ ವೀಡಿಯೋ. ಇದರಲ್ಲಿ ನಿಮಗೆ ನೀವು ಡೀಟೇಲ್ ಆಗಿ ಇದು ಮಾಡಿಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಇದು ಇನ್ನೊಂದು ಸಲ ನಾನು ಬ್ರೀಫಾಗಿ ಹೇಳ್ತೇನೆ. ಲಗ್ನ ಅಂತ ಹೇಳಿದ್ರೆ ನೀವು ಲಗ್ನದಿಂದ ಲಗ್ನದಿಂದ ಹತ್ತನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ವೃತ್ತಿ, ಲಗ್ನದಿಂದ ಏಳನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಸಂಗಾತಿ, ಏಳನೇ ಮನೆಯಿಂದ ಹತ್ತನೇ ಮನೆ ಅಂತ ಹೇಳಿದ್ರೆ ಅಂದರೆ ಲಗ್ನದಿಂದ ನಾಲ್ಕನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಸಂಗಾತಿಯ ವೃತ್ತಿ. ಇದು ಇದು ಇಷ್ಟು ಡೀಟೇಲ್ಸ್ ಇರ್ತದೆ ನಿಮ್ಗೆ ಗೊತ್ತಾಗುತ್ತೆ ನಿಮಗೆಲ್ಲ. ನಿಮಗೆ ಕುಂಡಲಿ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮೊಂದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ನಿಮ್ಮ ಕುಂಡಲಿ ಬಗ್ಗೆ ಡೀಟೇಲ್ ಕಳಿಸಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.